ಆ ಥರ ಯಾವತ್ತೂ ಇಷ್ಟೊಂದು ಪ್ರಾರ್ಥನೆ ಮಾಡಿರಲಿಲ್ಲ, ಇವತ್ತು ಇಷ್ಟೊಂದು ಮಾಡ್ತಾವನೆ. Hi, good morning everyone. ನಾನು ನಿಮ್ಮ ಪ್ರೀತಿಯ ರಕ್ಷು ಗೌಡ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ. ಸೊ ಅದನ್ನು ಚಿಕ್ಕದಾಗಿ, ಲಕ್ಷ್ಮಿ ಕೂರಿಸಲ್ಲ, ಬಟ್ ಅದು ತುಂಬ ಚಿಕ್ಕ ಪೂಜೆನ ನಾವು ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರ್ಯಾರೆಲ್ಲ ನೋಡಿಲ್ಲ, ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಮನೇಲಿ ನಮ್ಮ ಅಜ್ಜಿ ತೀರೋಗಿರೋದ್ರಿಂದ ನಾವು ಒಂದು ವರ್ಷ ಯಾವುದು ಲಕ್ಷ್ಮಿನ ಕೂರಿಸಿಲ್ಲ. ಆ್ಯಂಡ್ ಕೂರಿಸೋದು ಬೇಡ. ನಮ್ಮ ಸ್ವಂತ ಮನೆ ಅಂದರೆ ಇಷ್ಟು ದಿನ ಕಳಸ ಕೂರಿಸಿ ಸೀರೆ ಎಲ್ಲ ಉಟ್ಟು ಪೂಜೆ ಮಾಡ್ತಿದ್ವಿ. ಬಟ್ ಲಕ್ಷ್ಮಿದು ಮುಖವಾಡ ಒಂದು ಆಗ್ತಿರ್ಲಿಲ್ಲ. ಬಟ್ ಅದನ್ನು ನಮ್ಮ ಸ್ವಂತ ಮನೆಗೆ ಹೋದ್ಮೇಲೆ ಹಾಕೊಳ್ಳೋಣ ಅಂತ. ಬಟ್ ಈ ಸತಿ ಅಂತೂ ಅದನ್ನು ಮಾಡ್ತಿಲ್ಲ, ಸಿಂಪಲ್ ಆಗಿರೋ ಪೂಜೆನ ಮಾಡ್ತಿದ್ದೀವಿ. ಈ ವ್ಲಾಗ್ನ ಎಲ್ಲರೂ ಮಿಸ್ ಮಾಡದೆ ನೋಡಿ ಪ್ಲೀಸ್. ಮ್ಯಾಟ್ ಉಲ್ಟಾ ಆಗಿದೆ ನೋಡಿ ಗೈಸ್. ನಮ್ಮ ಮನೆ ಮಹಾಲಕ್ಷ್ಮಿ ನೋಡಿ, ಅದು ಎರಡು ತಾವರೆ ಮಾಡಿಸಿರೋದಕ್ಕೆ ಒಂಥರ ಲಕ್ಷ್ಮಿ. ಒಂದು ವರ್ಷ ಕೂರ್ಸಂಗಿಲ್ಲ ಅಂತಂದರೆ ಇನ್ನು ನಾವು ನವೆಂಬರ್ವರೆಗೂ ಏನು ಕುಣ್ಸೋಂಗಿಲ್ಲ, ಪೂಜೆ ಮಾಡ್ಸೋಂಗಿಲ್ಲ. ಸೊ ಹಾಗೆ ಮಾಡಿದ್ದೀವಿ, ಪ್ರತಿಯೊಂದನ್ನು ಮಾಡಿದ್ದೀವಿ, ಬಟ್ ಕಳಸ ಒಂದನ್ನು ಕೂರಿಸಿಲ್ಲ ಗೈಸ್. ಏನದು?
ದೀಪದೊಳಗಡೆ ಹಾಕ್ತಾರೆ.
ಹೌದಾ?
ಜಾವತ್ ಪೌಡರ್ ಅಂತ.
ಏನಾಗುತ್ತೆ ಅದರಿಂದ ಅದು ಹಾಕಿದ್ರೆ?
ಸ್ಮೆಲ್ಲು.
ಗುಡ್ ಸ್ಮೆಲ್ ಬರುತ್ತಾ? ಎಷ್ಟದು? ಎಷ್ಟು ಪುಟಾಣಿ ಐತೆ?
ಅಂದ್ರೆ ಹಾಂ.
ಇಷ್ಟು ಪುಟಾಣಿ ಐತಲ್ಲ, ಎಷ್ಟದು?
ದೇವಸ್ಥಾನಕ್ಕೆ ಹೋಗಿರೋ ಫೀಲ್ ಬರುತ್ತಲ್ಲ, ಒಂಥರ ಸ್ಮೆಲ್ ಚೆನ್ನಾಗಿರುತ್ತಲ್ಲ.
ಹಾಂ. ಹಾಂ ಹಾಂ ಹಾಂ.
ಸೊ ಆ ಥರ.
ಓ, ಅದನ್ನು ಚೂರು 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 ಹಾಕ್ಬಿಟ್ಟು ಮಾಡೋದು
ಇವಾಗ ಹಾಕ್ತಾ ಇದ್ರೇ ಸ್ಮೆಲ್ ಸಖತ್.
ಅಲ್ವಾ? ಗಮ್ ಅಂತೈತೆ.
ಸ್ವಲ್ಪ ಪಿಂಚ್ ಆಫ್ ಡ್ರಾಪ್ ಹಾಕ್ಬೇಕು.
ಎಷ್ಟದು?
ಗೊತ್ತಿಲ್ಲ, ಟೋಟಲ್ ಆಗಿ ತಗೊಂಡಿದ್ದಲ್ಲಿ ಪೂಜೆ ಸಾಮಾನೆಲ್ಲ.
ನೋಡಿ ಗೈಸ್, ನಾನು ಬಿಟ್ಟಿರೋ ರಂಗೋಲಿ ನಮ್ಮ ಮನೆಯ ಮುಂದೆ. ಹಾಗೆ ಇದು ನಮ್ಮ ಮನೆಯ ತುಳಸಿ. ಹೆಂಗೆ ಬಿಟ್ಟಿದ್ದೀನಿ ಕಮೆಂಟ್ ಮಾಡಿ ಗೈಸ್. ನೋಡಿ ಗೈಸ್, ಮಮ್ಮಿ ಏನೇನೋ ಮಾಡೈತೆ, ತುಪ್ಪದ್ದು ದೀಪ ಎಲ್ಲ ಮಾಡೈತೆ. ಫ್ರಿಜ್ ಓ ಕಮ್ಸ್. ಇದನ್ನ ದೇವ್ರ ಮನೆಗೆ ಹಚ್ಚೋದು. ಮಮ್ಮಿ ಒಂದು ಸಾಕಾ? ಎರಡು ಹಚ್ಚಿ. ಆ ಥರ ಯಾವತ್ತೂ ಇಷ್ಟೊಂದು ಪ್ರಾರ್ಥನೆ ಮಾಡಿರಲಿಲ್ಲ, ಇವತ್ತು ಇಷ್ಟೊಂದು ಮಾಡ್ತಾವನೆ. ಒಂದಿನನೂ ಕೂತ್ಕೊಂಡು ಒಂದು ನಿಮಿಷ ಮಾಡಲಿಲ್ಲ ಒಂದಿನನೂ. ಇವತ್ತೇನೋ ಅಣ್ಣ ಕರಿತಾನ ಲಕ್ಷ್ಮೀ ಮನೆಗೆ.
ನುಗ್ಗೆ ಕಡ್ಡಿ ಅದೆಲ್ಲ ಕಿವಿ ನೋವು ಬರುತ್ತೆ ಅದರಲ್ಲಿ.
ಅದೇನು ಗುಗ್ಗೆ ಕಡಿಯ ಮನುಷ್ಯರು ಹಾಕೋಣ ತಂದಿದ್ದೀರಾ? ದನಿಗೆ ಹಾಕಾಗಲ್ಲ ಗುಗ್ಗೆ ಕಡಿಯ ಹಂಗೈತೆ.
ಇಂಥ ಮೆಸೇಜ್.
ನಿನಗೆ ಅಂತಾನೆ ತಂದಿದ್ದು ಅದನ್ನ.
ಬೊಪ್ಪ ಈ ಕಡೆ.
ಕೊಟ್ಬಿಡು ದುಡ್ಡ, ದುಡ್ಡು ಕೊಟ್ಬಿಡು, ನಿನಗೆ ತಂದಿದ್ದದ್ನ ಗುಗ್ಗೆ ಕಡ್ಡಿನ.
ದುಡ್ಡು ಯಾರ್ದು?
ನಿಮ್ದು.
ಮತ್ ನೀನು ಯಾರಿಗೆ ಕೊಡುವಂತ ಇದ್ದಿ?
ನಿಮಗೆ ಕೊಡಿ ಅಂತಿರೋದು ನನಗೆ. ಯವ್ವ ಯವ್ವ ಯವ್ವ, ನಮ್ಮ ಮನೇಲಿ ಅವರೆಲ್ಲ ಗೈಸ್ ಅಂತಿಂತವ್ರಲ್ಲ. ಪಲಾವು ಬೀಟ್ರೋಟ್ ಹಾಕ್ತೀರಾ? ಒಳ್ಳೆ ಕೆಂಪು
ಬೀಟ್ರೋಟ್ ಹಾಕಿದ್ರೇನೆ ಟೇಸ್ಟ್ ಗೊತ್ತಾ ನಿಂಗೆ?
ಕೆಂಪು ಕೆಂಪಗಾಗ್ಬಿಡ್ತದೆ. ಕಾಳ್ಗೊಜ್ಜ ಇದು.
ಹೌದು.
ಏನೇನು ಹಾಕಿದ್ದೀರಾ?
ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಆನಿಯನ್,
ಹ್ಞೂ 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 ಇಷ್ಟು ಹಾಕ್ಬಿಟ್ಟು ರುಬ್ಬಿಟ್ಟು ಅಷ್ಟೇ.
ಆಮೇಲೆ ಸಾಂಬಾರ್ ಪುಡಿ ಹಾಕ್ಬೇಕು. ಕೈಯಲ್ಲಿ ಬಳ್ದಾಕ್ಬಾರ್ದು ಕಣೆ ಟೊಮೆಟೊ ಗೊಜ್ಜು. ಇದು ಇದನ್ನ ಯಾವುದೇ ಆದ್ರೂ ಹಾಳಾಗುತ್ತೆ ಬೇಗ ಕೈಯಲ್ಲಿ ಬಳ್ದಾಕ್ರೆ, ಕೈ ಯೂಸ್ ಮಾಡಿದ್ರೆ.
ಯಾಕೆ ಟೊಮೆಟೊ ಗೊಜ್ಜಿಗೇನು ಗೊತ್ತಾಯ್ತದ ನನ್ನ ಕೈಯಲ್ಲಿ ಬೆಳ್ದಾಕಿದ್ದೀನಿ ಅಂತ?
ಕೈಲಿ ಬಳಿಬಾರ್ದು ಯಾವ್ದಾದ್ರು, ಸ್ಪೂನಲ್ಲಿ ಬಳ್ದಾಕ್ಬೇಕು.
ಅದೇ ಟೊಮೆಟೊ ಗೊಜ್ಜು ಗೊತ್ತಾಯ್ತದ ನನ್ನ ಕೈಯಲ್ಲಿ ಬೆಳ್ದಾಕಿದ್ದೀನಿ, ನೀನು ಅಳ್ಸೋಬೇಕು ಅಂತವ?
ಈ ಕ್ವಶನ್ಗೆ ನನ್ನ ಹತ್ರ ಆನ್ಸರ್ ಇಲ್ಲ.
ಮತ್ತೆ ನೀವು ಹೇಳ್ತಿರೋದು ಹಂಗೇನೆ. ಈಗ
ಯಾವ್ದಾದ್ರು ಸೌಟ್ ಇರುತ್ತೆ ತಾನೆ, ಅದ್ರಲ್ಲಿ ಬಳ್ದಾಕ್ಬೇಕು. ಅದನ್ ಬಿಟ್ಬಿಟ್ಟು ನೀನು ಆದ್ರೂ ಕೈ ಯೂಸ್ ಮಾಡಬಾರ್ದು.
ಫ್ರಿಜ್ಗೆ ಇಡ್ತೀನಲ್ಲ ಅಂದ್ಬಿಟ್ಟು ಅದನ್ನ ಕೈಯಲ್ಲಿ ಹಂಗೆ ಬಿಡ. ಅಯ್ಯೋ ದೇವ್ರೆ, ಮನುಷ್ಯರಿಗೇನೋ ಗೊತ್ತಾಯ್ತದಪ್ಪ, ಅವ್ರ ಕೈಲಿ ಬಡಿಸ್ತಾವ್ರೆ ಅಥವಾ ಏನೋ. ಈ ಟೊಮೆಟೊ ಗೊಜ್ಜುಗಳಿಗೂ ಹೆಂಗ್ ಗೊತ್ತಾಯ್ತದೆ ಅಂತ ನಂಗೆ ಗೊತ್ತಿಲ್ಲ. ವಾ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗೈತೆ, ನಂಗೆ ಆಗಿಲ್ಲ ಎಕ್ಸ್ಪೀರಿಯನ್ಸು. ನಂಗೂ ಆದ್ರೆ ನಾನು ಪಟ ಪಟ ಅಂತ ಮಾಡಾಕ್ತೀನಿ. ಇವನ್ ಮಾಡಿದ್ರೆ ಗೊತ್ತಾಯ್ತದೆ, ಬಾಯಲ್ಲಿ ಹೇಳಕ್ಕೆ ಅಂದ್ರೆ ಹೇಳ್ಬಿಡ್ತಾನೆ.
ಈಗ ಆಯ್ತು, ಈಗ ಗೊಜ್ಜು ಹಾಕ್ಬಿಟ್ಟು ಬಿಸಿ ಮಾಡ್ಬಿಟ್ಟು ಕೊಡೋಂಗ ತಿನ್ಲಿ.
ಹ್ಞೂ, ಬಾತ್ ಮಾಡೋ ಗಂಟ ವೆಯ್ಟ್ ಮಾಡ್ತೀನಿ ಅಂತ ತಾನೆ, ಮಾಡ್ಲಿ ಬಿಡು.
ಇಲ್ಲ, ಈಗ ಬಿಸಿ ಮಾಡ್ಕೊಡ, ಅನ್ನ ಐತೆ, ಟೊಮೆಟೊ ಗೊಜ್ಜು.
ನಮ್ಗೆ ಇಷ್ಟ ಅತ್ತೆ ಸೊಸೆ ಮುಂದೆ ಜಗಳ ಬರ್ತದೆ ತಿಳ್ಕೊ. ಈಗಲೇ ಹೇಳ್ತಾ ಇದೀನಿ, ಮನೇಲಿ ಎಲ್ಲ ಕೆಲಸ ಮಾಡಿ ಇಟ್ಬಿಟ್ಟು ಹೋಗ್ಬೇಕು. ಗಂಡನ ಮನೆ ಕೆಲವ್ರು ಏನ್ ಗೊತ್ತಾ, ಗಂಡನ ಮನೆ ಅಂದ್ರೇನೆ ಒಂಥರ ಸುಖವಾಗಿರ್ಬೇಕು ಅಂತ ಬಯಸ್ತಾರೆ. ಅವಾಗ ಅಲ್ಲೇ ಮೇನ್ ಬರೋದು ಅತ್ತೆ ಸೊಸೆ ಮಧ್ಯೆ ಜಗಳ. ಮೊನ್ನೆ ಅದಿತಿ ಸಾಗರ್ ಹೇಳಿದ್ಲು ನನ್ಗೆ, ಎಷ್ಟು ಒಂಥರ ಅದು ಕರೆಕ್ಟ್ ಅಲ್ವಾ ಅನ್ನಿಸ್ತು.
ಏನು?
ಅತ್ತೆ ಗಂಡನ ಮನೆ ಅಂತಂದ್ರೆ ಆಯ್ತಾ, ಎಲ್ರೂನು ಸುಖ ಅಂದ್ರೆ ಒಂದ್ ಇದ್ರಲ್ಲಿ ಇರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಸೊಸೆದಿರು.
ಗೈಸ್, ನಾನಿವಾಗ ಹೆಸರು ಬೇಳೆ ಎಲ್ಲ ರೆಡಿ ಆಗೈತೆ. ಇದಕ್ಕೆ ಜಸ್ಟ್ ಒಗ್ಗರಣೆ ಹಾಕಿ ಬಜ್ಜಿ ಒಂದು ಮಾಡಿ ಮುಗೀತು ಎಲ್ಲ ಕೆಲಸ ಗೈಸ್. ಇನ್ನು ನಮ್ಮ ಮಮ್ಮಿ ಒಂದು ಒಬ್ಬಟ್ಟು ತಟ್ಕೋತಾರೆ, ನಂಗಂತೂ ಆಗ್ತಿಲ್ಲ. ಬೆಳಿಗ್ಗೆಯಿಂದ ಒಂದು ಸ್ವಲ್ಪನೂ ಕೂತಿಲ್ಲ. ಇಷ್ಟನ್ನು ಮಾಡ್ಬಿಟ್ಟು ನಾನು ಕುತ್ಕೊಂಡ್ಬಿಡ್ತೀನಿ. ಇನ್ನೂ ಬಜ್ಜಿ ಮಾಡಬೇಕು. ಗೈಸ್, ನಾನಿವಾಗ ಬಜ್ಜಿ ಮಾಡ್ತಾ ಇದ್ದೀನಿ. ಬಜ್ಜಿ ಒಂದು ಮಾಡಿದ್ರೆ ನನ್ನ ಕೆಲಸ ಮುಗಿಯಿತು. ಅಪ್ಪ ದೇವ್ರೆ, ನಾನಂತೂ ಮಾಡೋದಿಲ್ಲ, ನೀವೇ ಹೊತ್ಕೋಬೇಕೆಲ್ಲನೂ.
ಇಷ್ಟೆಲ್ಲ ಐಟಮು ಬೇಕಿತ್ತ?
ಒಬ್ಬಟ್ಟ ಬೇಕು ಗೈಸ್, ಸ್ಪೆಷಲ್ ಅದು.
ನಿಂಗೆ ಎಲ್ಲ ವೆರೈಟಿ ವೆರೈಟಿ ತುಂಬಾ ಬೇಕು. ಏನೋ ಒಂದ್ 2-3 ಐಟಮು.
ಹೌದು, ನಾನು ತಿಂತೀನಿ, ತಿನ್ಲಿಲ್ಲ ಅಂದ್ರೂ ಅಂತ ನಾನು ನೋಡೋದೇ ಖುಷಿ ಹಬ್ಬದಲ್ಲಿ. ಹಬ್ಬ ಅಂದ್ಮೇಲೆ ಹಂಗೆ ಮಾಡಬೇಕು.
ಅಷ್ಟೆಲ್ಲ ಮಾಡ್ತಾ ಇರೋದಕ್ಕೆ ಇಷ್ಟೊತ್ತಾಗಿರೋದು. ಬೆಳಿಗ್ಗೆ ಬೇಗ ಮಾಡಕ್ ಶುರು ಮಾಡಿದ್ರೆ ಇಷ್ಟೊತ್ತು ಕೂಟ ಆಗಿರೋದು.
ಬೆಳಗ್ಗೆಯಿಂದ ಒಂದೇ ಒಂದು ತುತ್ತು ಏನು ತಿಂದಿಲ್ಲ ಗೈಸ್. ಇಷ್ಟೇ ಇಷ್ಟು ಸಜ್ಜಿಗೆ ತಿಂದಿದ್ದೀನಿ, ಇಷ್ಟೇ ಇಷ್ಟೇ ಇಷ್ಟೇ, ಇನ್ನೇನು ಸಾಕು.
ಏಕೆ? ಸಾಕ ಎಣ್ಣೆ ನೋಡು, ನಾನ್ ನಿನ್ ಕೇಳ್ತಾ ಇದೀನಿ ಸಾಕ ಅಂತ.
ಸಾಕು. ನಾನೇ ಬಜ್ಜಿ ಮಾಡೋದು, ನನ್ಗಿಂತ ಇವ್ರು ಚೆನ್ನಾಗಿ ಮಾಡಲ್ಲ ಗೈಸ್, ನಾನೇ ಚೆನ್ನಾಗಿ ಮಾಡೋದು ಬಜ್ಜಿನ.
ಹೌದು, ನೀನೇ ಮಾಡೋದು.
ನಾನು ಇತ್ತೀಚೆಗೆ ಅಡುಗೆ ಚೆನ್ನಾಗಿ ಮಾಡ್ತಿಲ್ವಾ? ಸುಳ್ಳು ಹೇಳ್ಬಿಡಿ, ಸುಳ್ಳು ಹೇಳ್ಬಿಡಿ.
ಅಲ್ಲ, ಚೆನ್ನಾಗ್ ಮಾಡ್ತಿದ್ಯಾ, ಬಟ್ ಫಾಸ್ಟ್ ಆಗಿ ಮಾಡಲ್ಲ.
ನನ್ ಕಂಡ್ಬಿಟ್ಟೆ ಅಂತ ಹೆದರ್ಕೊಳ್ಬೇಡಿ. ಏನು ಮಾಡಕ್ಕಾಗಲ್ಲ, ಎಕ್ಸ್ಪೀರಿಯನ್ಸ್ ಮ್ಯಾಟರ್ಸ್.
ಲೇಟ್, ಸಿಕ್ಕಾಪಟ್ಟೆ ಲೇಟು. ಯಾಕಾದ್ರೂ ಇಷ್ಟೊತ್ತು ಅಡ್ಗೆ ಮಾಡಕ್ ಬಿಟ್ನಪ್ಪ ಅನ್ನೋಷ್ಟು.
ನಾನು ಒಂದ್ ಬಾತ್ ಮಾಡ್ಬೇಕು ಅಂದ್ರೆ 1.5 ಗಂಟೆ ತಗೋತೀನಿ, ಅವ್ರು ಮುಕ್ಕಾಲು ಗಂಟೆ ತಗೋತಾರೆ ಅಷ್ಟೇ, ಅಷ್ಟೇ ಡಿಫ್ರೆನ್ಸ್.
ಮುಕ್ಕಾಲ್ ಗಂಟೆ, ಅರ್ಧ ಗಂಟೆಲಿ ಮಾಡ್ತೀವಿ.
ಹ್ಞೂ ಹ್ಞೂ ನಂತರ ಇವ್ರು ಹೆಂಗೆ ಗೊತ್ತಾ ಗೈಸ್, ನಂಗೆ ನಾನು ಏನಾದ್ರೂ ಒಂದು ಮಾಡ್ತಿದ್ದೀನಿ ಅಂದ್ರೆ ಫುಲ್ ನೀಟಾಗಿ ಮಾಡ್ಬೇಕು, ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಪ್ರತಿಯೊಂದನ್ನು ನಾನು ಹಾಕ್ಬೇಕು.
ನೀನ್
ಇವ್ರು ಹಂಗಲ್ಲ, ಮಾತು ಮುಂಚೆ ಬಾತು ಅಂದ್ರೆ ಟೊಮೆಟೊ ಬಾತು, ಅದೊಂದನ್ನೇ ಅರ್ಧ ಗಂಟೆ ನಾನು ಮಾಡ್ತೀನಿ.
ನೀಟಾಗಿ ಮಾಡೋದ್ರ ಬಗ್ಗೆ ನೀನ್ ನನ್ಗೆ ಹೇಳ್ತಾ ಇದೀಯ.
ಹಂಗಲ್ಲ, ನೀಟ್ ಅಂದ್ರೆ ನೀವು ನೀಟಾಗಿ ಮಾಡ್ತೀರಾ ಅಂದ್ರೆ ಇದಿರಲ್ಲ, ಏನದು ತರಕಾರಿ ಗಿರ್ಕಾರಿ ಏನಾರು ಹಾಕೋಣ ಆ ಥರ ಇಲ್ಲ.
ತರಕಾರಿ ಹಾಕೊಂಡ್ ಮಾಡಿದ್ರು ನಾನು ನಿನ್ ತರ ಅಲ್ಲ, ಫಾಸ್ಟ್ ಆಗಿ ಮಾಡ್ತೀನಿ. Okay, experience Matter ಒಪ್ಕೊಳ್ಳೋಣ.
experience matters.
ಅದು ಏನೋ ಒಂದ್ ಕಾಲ್ ಗಂಟೆ ಸರಿ. ಅಭಿನಯ ಹೇಳ್ತಾನಲ್ಲ, ಸುಗೀತಾ ಆಯ್ತು,
ಮಾಡೋದೇ ಹೆಚ್ಚು, ಮಾಡೋದೇ ಹೆಚ್ಚು ನನ್ನ ಕೆಲ್ಸನ.
ಮಾಡೋದೇ ಹೆಚ್ಚು. ಕೂತ್ಕೋ, ನಾನು ಬಾತ್ ಒಂದ್ ಮಾಡ್ಬಿಟ್ಟು ತಿನ್ನಿಸ್ತೀನಿ ಅಷ್ಟೇ.
ಹಾ ನೋಡಿ, ಅಷ್ಟು ಬತ್ತು ನಿಜ ಬಾತು.
ಸಪೋರ್ಟ್ ಹೆಲ್ಪ್ ಮಾಡಿದ್ರೆ ಏನೋ ಮಾತಾಡಕ್ ಬಿಡು.
ಗೈಸ್ ಹೆಂಗೆ ಗೊತ್ತಾ, ಇವಾಗ ಏನೋ ಒಂದು ಆಯ್ತು.
ಹೆಲ್ಪ್ ಮಾಡಿದ್ರೆ ಮಾಡ್ಬೋದು ಏನಾದ್ರೂ ವೆರೈಟೀಸ್. ಇವಾಗ ಮಾಡ್ತಿದ್ದಾಳಲ್ಲ ಆತರ. ಅದನ್ ಬಿಟ್ಟು ಇವಳು ಹೆಲ್ಪ್ ಮಾಡ್ದೇನೆ ನಾನು ಒಬ್ಳೆ ಮಾಡ್ಬೇಕು ಅಂತಂದ್ರೆ ಒಂದ್ ಎರಡು ಐಟಮ್ ಮಾಡ್ತೀನಿ, ಒಂದ್ ಅನ್ನ ಅಥವಾ ಒಂದ್ ಬಾತ್ ಮಾಡ್ತೀನಿ, ಬೇರೆ ಏನಾದ್ರೂ ಮಾಡ್ತೀನಿ.
ಈಗ ಎಕ್ಸಾಂಪಲ್ಗೆ ಒಂದ್ ಬಜ್ಜಿ ಮಾಡ್ಬೇಕು ಅನ್ನಿ, ಬೈಲಿ ಅರ್ಶಿನ ಪುಡಿ ಹಾಕು, ಬೈಲಿ ಚಿಲ್ಲಿ ಪೌಡರ್ ಹಾಕು.
ಏ ಇಲ್ದೇ ಇರೋದೆಲ್ಲ
ನಿಜ ಹಂಗೆ ಇಲ್ಲ, ವಿಡಿಯೋ ಅಂತ ಅಲ್ಲ ನಾನು ನಿಜನೇ ಹೇಳ್ತಿರೋದು.
ವಿಡಿಯೋ ಮುಂದೆ ಇಲ್ದೇ ಇರೋದೆಲ್ಲ ಹೇಳ್ಬೇಡ ನೀನು.
ಇಲ್ಲ, ನಾನ್ ಹಂಗಲ್ಲ, ಒಂದ್ ಪಲಾವ್ ಮಾಡ್ಬೇಕು ಅಂದ್ರೆ ಫುಲ್ ನಂದೆ.
ಇಲ್ಲ, ಹೆಲ್ಪ್ಗೆ ಕೇಳ್ತೀನಿ, ಇಲ್ಲ ಅಂತಲ್ಲ.
ಅದೇ ಈಗ ಒಂದ್ ಪಲಾವ್ ನಾನ್ ಮಾಡ್ಬೇಕು ಅಂತಂದ್ರೆ ಎಲ್ಲ ನಾನೇ ಕಟ್ ಮಾಡ್ಕೊಂಡ್ ಮಾಡ್ಕೊಳ್ಳೋಣ ಅಂತೀನಿ. ಅವ್ರಂಗಲ್ಲ, ಬಾಯಲ್ಲಿ ತರಕಾರಿ ಕಟ್ ಮಾಡ್ಕೊಡು, ಬಾಯಲ್ಲಿ ಒಗ್ಗರಣೆ ಹಾಕು.
ಓಕೆ, ಇವಾಗ ಒಬ್ಬಟ್ಟು ನೀನೇ ತಟ್ಟು.
ನಾನ್ ಯಾಕೆ ತಟ್ಟನ, ನನ್ ಕೆಲ್ಸ ಅಲ್ಲ ಅದು. ನಾನು ಈಗ ಹೆಸರು ಬೇಳೆ ಎಲ್ಲ ಮಾಡಿ ಬಜ್ಜಿ ಮಾಡ್ತೇಲ್ವಾ, ಮಾಡಿ ಈಗ.
ತಟ್ಟು ಇವಾಗ.
ಗೈಸ್, ನಮ್ಮ ಮನೇಲೆಲ್ಲ ಏನೇನ್ ಐಟಮ್ಸ್ ಮಾಡಿದೀವಿ ಅಂತ ಹೇಳ್ತೀನಿ. ಮಮ್ಮಿ ಏನೇನ್ ಮಮ್ಮಿ ಮಾಡಿದೀವಿ?
ಬಾತು, ಕಾಳುಗೊಜ್ಜು, ಹೆಸರುಬೇಳೆ, ಬಜ್ಜಿ,
ಹ್ಮ್ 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 ಹ್ಮ್
ಒಬ್ಬಟ್ಟು,
ಹ್ಮ್ ಆಮೇಲೆ ಅದೇನೋ ಇನ್ನೂ ಮಾಡಿದೀವಲ್ಲ ರವೆದು ಸಜ್ಜಿಗೆ.
ಸಜ್ಜಿಗೆ. 6.
ನಾನೇ ಇಷ್ಟ್ರಲ್ಲಿ ನಾನೇ ಅದೇ ಮಾಡಿದೀನಿ ಹೇಳಿ.
ಬಾತು ಬಾತು.
ಬಾತ್ ಮಾಡಿರೋದು ನಾನು, ಹೆಸರು ಬೇಳೆ ಮಾಡಿರೋದು ನಾನು, ಬಜ್ಜಿ ಮಾಡಿರೋದು ನಾನು.
ಹ್ಮ್ ಹ್ಮ್
ಹಾ ಆಮೇಲೆ ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿದೀನಿ ಅದ್ರಲ್ಲೂ, ಮಿಕ್ಕಿರೋ ಮಾಡಿದ್ರಲ್ಲೂ ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿ.
ಏ ಹೋಗೋಗು, ಇಷ್ಟೊಂದು ಸುಳ್ಳು ಹೇಳ್ಬೇಕು ಅಲ್ಲ.
ಅವ್ವಾ
ನಾನು ಒಂದ್ ನಿಮಿಷ ಕೂತಿಲ್ಲ, ನಾನೇ ಪುಂಗ್ತಾ ಇದೀಯ ನೀನು.
ನಾನು ನಾನು ನಿಜ ಮಮ್ಮಿ, ನೀವು ನನ್ ಮೇಲೆ ಆಣೆ ಮಾಡಿ ಹೇಳಿ, ನೀವು ಫೋನ್ ಹಿಡ್ಕೊಂಡ್ ಕೂತಿದ್ದೀರಿ, ನಾನು 16 ಹಿಡ್ಕೊಂಡ್ ಕೂತಿದ್ದೀನಾ?
ಅಮ್ಮ ತಾಯಿ, ನೀನೇ ಅಡ್ಗೆ ಮನೆ ಚಿಕ್ಕದು ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಕುತ್ಕೊಬಿಡಿ, ನಾನು ಬಾತ್ ಮಾಡುವಾಗ ಅಂತ ನೀನೇ ಇದಾರೆ ಹೇಳಿದ್ದು.
ಆದ್ರೆ ಅದು ಒಟ್ನಲ್ಲಿ ನೀವು ಕೂತಿರೋ ಅಷ್ಟು ನಾನು ಫೋನ್ ನೋಡಿಲ್ಲ.
ನಾನು ಒಬ್ಬಟ್ಟು ರೆಸಿಪಿ ನೋಡ್ಕೋತಾ ಇದ್ದೆ.
ಇಷ್ಟು ವರ್ಷ ಆಗದೆ 40 ವರ್ಷ ಆಗ್ ಬಂತು, ಒಂದು ಒಬ್ಬಟ್ಟು ಮಾಡಕ್ ಬರಲ್ಲ.
40 ವರ್ಷ ಆಗಿಲ್ಲ,
40 ವರ್ಷ ಆಗ್ ಬಂದೈತೆ, ಇನ್ನೂ ಆಗಿಲ್ಲ, ಇನ್ನೂ ಬಂದಿಲ್ಲ, ಒಬ್ಬಟ್ಟು ಮಾಡಕ್ ಬರಲ್ಲ.
ಕರೆಕ್ಟಾಗಿ 40 ವರ್ಷಕ್ಕೆ ಕಲ್ತ್ಕೋತೀನಿ, ಇನ್ 2 ವರ್ಷ ಬಿಟ್ಬಿಟ್ಟು.
ಏನಕ್ಕೆ ಇನ್ 2 ವರ್ಷ?
ಅವಾಗ ಅಂದ್ರೆ ಅಳಿಯ ಬರ್ತಾರೆ ಅವಾಗ. ಸೊ ಅಲ್ಲ, ಹತ್ರ ಹತ್ರ ಆವಾಗ ಕಲೀಲೇಬೇಕಲ್ವ.
ಒಳ್ಳೆ ಇನ್ 2 ವರ್ಷಕ್ಕೆ ಬಂದ್ಬಿಡ್ತಾರ ಹಂಗಾರೆ. ಹ ಹ್ಮ್
ಆಗ ಇದೇನ್ ನಮ್ಮ ಅತ್ತೆಗೆ ಇಷ್ಟು ವಯಸ್ಸಾದ್ರೂ ಒಬ್ಬಟ್ಟು ಮಾಡಕ್ ಬರಲ್ವಲ್ಲ ಅಂತ ಅನ್ಕ ಆಡ್ಕೊಬಿಟ್ರೆ ನಮ್ಗೆ ಕಷ್ಟ.
ಹ್ಮ್
ಅದಕ್ಕೆ ಇತ್ತೀಚೆಗೆ ಜಾಸ್ತಿ ವೆರೈಟೀಸ್ ಕಲಿತಾ ಇರೋದು.
ಏನು ಮಾಡಕ್ ಬರಲ್ಲ ಅಂತ ಅಲ್ಲ, ಸ್ವಲ್ಪ ಮಿಕ್ಸ್ ಮಾಡ್ಕೋ.
ಹಿಂಗೆ ಇದು ಹೋಗ್ತಾನ.
ಬರಲ್ಲ ಅಂತಲ್ಲ, ವೆಜ್ ಮಾಡ್ತೀನಿ, ನಾನ್ ವೆಜ್ ಸ್ವಲ್ಪ ಕಮ್ಮಿ ಮಾಡಕ್ ಬರಲ್ಲ.
ಎಲ್ಲಾನು ಚೆನ್ನಾಗಿ ಮಾಡ್ತಾರೆ, ಸ್ಪೆಷಲ್ ಆಗಿ ಏನು ಮಾಡಕ್ ಬರಲ್ಲ.
ವೆರೈಟೀಸ್
ಮಾಡಿದೇನೆ ಅಚ್ಚುಕಟ್ಟಾಗಿ ಮಾಡ್ತಾರೆ.
ಮಾಡಿದಿನ ಅಚ್ಚುಕಟ್ಟಾಗಿ ಮಾಡ್ತೀನಿ, ಟೇಸ್ಟಿಯಾಗಿ ಮಾಡ್ತೀನಿ. ಕ್ವಾಂಟಿಟಿ ಕಮ್ಮಿ ಮಾಡೋದು ಬರೋದು, ಜಾಸ್ತಿ ಮಾಡೋದು ಬರಲ್ಲ.
ಸಾಕು, ಆಯ್ತು. ನಿಮ್ಮ ಮನೇಲೆಲ್ಲ ಏನೇನು ಮಾಡಿದ್ದೀರಾ ಕಮೆಂಟ್ ಮಾಡಿ ಗೈಸ್. ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡಿದ್ದೀರಾ?
ಒಬ್ರು ಮಾಡಲ್ಲ ನೋಡ್ಬೇಕಾದ್ರೆ ಕಮೆಂಟ್ನ, ಒಬ್ರು ಮಾಡಲ್ಲ. ಈ ವಿಡಿಯೋಸ್ ನಿನ್ನ ಸಬ್ಸ್ಕ್ರೈಬರ್ ಎಷ್ಟು? 605 ಜನ ಇದ್ದಾರೆ, ಅದ್ರಲ್ಲಿ ಒಬ್ರು ಕಮೆಂಟ್ ಹಾಕಲ್ಲ.
It's sad, so sad. ಏನು ಮಾಡೋಕ್ಕಾಗಲ್ಲ,
ಆ ಎಣ್ಣೆ ಕಾದೋಯ್ತು, ಟೇಸ್ಟ್ ನೋಡು ಒಂಚೂರು ಹಿಂಗೆ. ಸಪ್ಪೆನಾ?
ನಂಗೇನು ಗೊತ್ತಾಯ್ತಿಲ್ಲ. ಸಪ್ಪೆ.
ಸಪ್ಪೆ.
ಹಾಕಿ ಬೇಗ.
ನಮ್ಮ ಮನೇಲಿ ಬಜ್ಜಿ ಮಾಡೋದ್ರಲ್ಲಿ ಫೇಮಸ್ ಯಾರು ಹೇಳು?
ಯಾರು? Madevi mummy.
S,
Madevi mummy.
ಅವಳೆಲ್ಲದ್ರಲ್ಲೂ ಫೇಮಸ್ಸೇ, ಇಂಥದ್ದು ಬರಲ್ಲ ಅನ್ನಂಗಿಲ್ಲ. ವಿಡಿಯೋ ನೋಡ್ಬಿಟ್ರೆ ವಿಡಿಯೋ ಯಾಕೆ ಅಂತಂದರೆ ಅವರು ಅತ್ತೆ ಮಾವ ಅವ್ರ ಜೊತೆ ಎಲ್ಲ ಇದ್ದು ಕಲ್ತ್ಕೊಂಡ್ರು.
ನೀವ್ಯಾಕೆ ಹಂಗಿಲ್ಲ?
ಸೊ ನಾನು
ಒಂಟಿ ಸಲಗ, ಒಂಟಿ ಸಲಗ.
ಸಿಂಗಲ್ ಸಿಮ್ಮಿಣಿ ಥರ ಒಬ್ಳೇ ಇದ್ದೆ.
ಒಂದ್ ಕಾಲದಲ್ಲಿ ಹೋಗು ಪಲಾವ್ ತಗ ಬಾಬಿ,
ಏಯ್ ಇದೇ ಎಲ್ಲ ನಿಜ ನೋಡ್ಬಿಟ್ಟಾರೆ ಯಾರು ನಗಾಡ್ತಾರೆ.
ಹೋಗು ಪಲಾವ್ ತಗ ಬಾಬಿ. ನಮ್ಮ ಅಭಿಯಣ್ಣ 6ನೇ ಕ್ಲಾಸಲ್ಲಿ ಇರುವಾಗ
ಏಯ್ ನಮ್ಲೇ ಮಾಮ ಎಲ್ಲ ನೋಡ್ಬಿಡ್ತದೆ ಆಮೇಲೆ.
ನೋಡ್ಲಿ ಬಿಡಿ, ರಿಯಾಲಿಟಿನೇ ತಾನೆ ಅದು. ಹೋಗು ಪಲಾವ್ ತಗ ಬಾ ಅಂತ 30 ರೂಪಾಯಿ ಪಲಾವ್ ತರೋದು, ನಮ್ಮ ಅಭಿಯಣ್ಣಂಗೆ ಸ್ಕೂಲ್ಗೆ ಹಾಕ್ಸೋದು, ಅವ್ನು ತಿಂದಿದ್ದಿಷ್ಟು ಇಷ್ಟನ್ನ ಸ್ಕೂಲು ಕಳಿಸ್ತಿದ್ರು.
ಅದನ್ನ ಅಲ್ಲಲ್ಲ, ಆಮೇಲೆ ಇನ್ನೊಂದೇನ್ ಗೊತ್ತಾ, ಅದನ್ನ ತುಂಬಾ ಹತ್ರದಿಂದ ನೋಡಿರೋರು ವಿಡಿಯೋ ನೋಡ್ಬಿಟ್ರೆ ಕಷ್ಟ. ಸೊ ಪ್ಲೀಸ್ ಯಾರೋ ಒಬ್ರು ಆಯ್ತಾ, ಅದೆಲ್ಲ ಬೇಡ.
ಹತ್ರದಿಂದ ಯಾರು ನೋಡಿರೋದು? ಯಾರು ಅಂದ್ರೆ
ಹಾಕು ಬೇಗ ಬೇಗ, ನಂಗೆ ಹೊಟ್ಟೆ ಹಸಿತೈತೆ. 3 ಗಂಟೆ 2 ಗಂಟೆ ಆಗೋಗುತ್ತೆ.
ಯಾರು ಮಮ್ಮಿ?
ಹೇಳ್ತೀನಿ.
ಈಗ ತಾನೇ ಹೇಳಿದ್ದೆ ನನ್ನನ್ನು ಯಾವ ಹೆಲ್ಪ್ಗೂ ಕರಿಬೇಡಿ ಅಂತ, ಮತ್ತೆ ಕರಿತಿದ್ದೀರಾ.
ಏ ಈಗ ಪಟ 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 ನೋಡು, ಆಯ್ತು ಒಬ್ಬಟ್ಟು ಚೆನ್ನಾಗಿ ತಟ್ಟಿದ್ದೀನ.
ನಾನಿಲ್ಲ ಅಂದರೆ ನಿಮಗೆ ಏನೂ ಆಗಲ್ಲ ಅಂತ ನಂಗೆ ಗೊತ್ತು ಬಿಡಿ. ಅಯ್ಯೋ, ಜೀವನದಲ್ಲಿ ಮೊದಲನೇ ಸತಿ ತೊಟ್ಟಿದ್ದೀರ.
ಆಯ್ ಗುದ್ದು ಬಿಡ್ತೀನಿ ನಿನಗೆ.
ಯಾಕೆ ಈಗ ಅದು ಗ್ಯಾಸ್ ಮೇಲೆ ಕರೆಕ್ಟಾಗಿ ಅಂಟ್ಕೊಂಡ್ರೆ ನೀವು ಕರೆಕ್ಟಾಗಿ ಒಬ್ಬಟ್ಟು ಮಾಡ್ತಿದ್ದೀರಾ ಅಂತ ಅರ್ಥ.
ಇರಿ ಇರಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಹೂರಣನೇ ಚೆನ್ನಾಗತ್ತೆ, ಬರೀ ಇದನ್ನೇ ತಿನ್ಕೋಬೋದು. ಸಾಧನೆ 38 ವರ್ಷಕ್ಕೆ ಮಾಡ್ಬಿಟ್ರೆ, 38 ವರ್ಷಕ್ಕೆ ಒಬ್ಬಟ್ಟು ಮಾಡೋದು ಕಲ್ತ್ಬಿಟ್ರೆ ಸಾಧನೆ.
ಸೀರಿಯಸ್. ಅದು ಯಾಕೆ ಒತ್ತಿ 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 ಏಜ್ ಹೇಳ್ತಾ ಇದ್ದೀರಾ?
41 ಹೇಳಿಲ್ಲ, ಪುಣ್ಯ ಮಾಡಿ, ಪುಣ್ಯ ಪುಣ್ಯ ನಿಮ್ಮದು. ಊಟ ನಮ್ಮ ಮನೆಯಲ್ಲಿ ಒಬ್ಬಟ್ಟು.
ತುಪ್ಪ ದೇವರೇ.
ಯಪ್ಪ, ಬಿಡ್ತಾ ಇದ್ರೆ.
Thank you so much. ಸ್ವಲ್ಪ ಹಾಕಿ, ಯಾಕೆಂದರೆ ಸೈಡ್ ಐಟಮ್ಸ್ ಜಾಸ್ತಿ ಐತೆ. ಹಾಕಿ ಹಾಕಿ ಹಾಕಿ. ಹಪ್ಪಳ ಇರಬೇಕಿತ್ತು.
ಅಲ್ವಾ?
Missing missing. ಸಾಕು ಈಗ. ಇಷ್ಟನ್ನು ತಿಂದು ಖಾಲಿ ಮಾಡಿಬಿಡ್ತೀನಿ.
ಸಾಕಾ? ಸಾಕಾ ಅಥವಾ ಇನ್ನು ವಿಡಿಯೋ ಕಟ್ ಮಾಡಿದ್ಮೇಲೆ ಇನ್ನು ಸ್ವಲ್ಪ ಹಾಕಿಸ್ಕೋತೀಯ?
ಹಾಕ್ಸ್ಕೊತೀನಿ, ಆದರೆ ಇವಾಗ ಇಷ್ಟು ಸಾಕು. ಹೊಟ್ಟೆ ತುಂಬಿಟ್ರೆ ಆಮೇಲೆ ಮತ್ತೆ ಎತ್ತಕ್ಕಾಗಲ್ಲ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ನಮ್ಮನೆ ವರಮಹಾಲಕ್ಷ್ಮಿನ ನಾನು ಹೆಂಗಿದೆ ಅಂತ ತೋರಿಸಿದ್ದೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ. And thank you for watching guys. Please support ಮಾಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೋಡಿದವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.